ಅಲ್ಲ ಮರೆಯ, ಇವ್ರೇನೋ ಮರೆಯ ಒಂದು ಮೂರ್ನಾಲ್ಕು ತೊಲಿ ಅಂತೂ ಬೇಕಾ ತಾಳಿ ಚೈನ್. ತಾಳಿ ಚೈನ್ ಮಾಡಿಸೋ ಜವಾಬ್ದಾರಿ ನಿಮ್ಮದೇ, ಮಾಡಿಸ್ಲೇಬೇಕು ಅಂತ ಅದಾರ. ಅದು ಬಿಟ್ರೆ ಗಂಡನ ಅವ್ವಾತು ಚಲೋ ಇದ್ದಂಗೆ ಐತಿ ಮಂತ್ಯಾನಲ್ಲ, ಓದಿಸ್ತೇನೆ ಅಂತ ಒಪ್ಕೊಂಡಾರ, ಮದ್ವೆ ಖರ್ಚೆಲ್ಲ ತಾವೇ ಹಾಕ್ಕೊಂತೀನಿ ಅಂದಾರ, ಹೌದಿಲ್ಲ? ತಾಳಿ ಚೈನ್ ಅಂದ್ ನೀವು ಮಾಡಿಸ್ರಿ ಅಂತ ಅದಾರ. ಏನು ಮಾಡೋದೀಗ? ತಾಳಿ ಚೈನ್ ಮಾಡ್ಸೋಕ್ಕಿಂತ ತುಸಾ ಬೇಕನ್ಲೇ ರೊಕ್ಕ. ಹ್ಞೂ, ನಮ್ಮ ಕೈಲಿ ಅಕ್ಕತೆ ಈಗ ಅದು ಹೆಚ್ಚು ಕಮ್ಮಿ ಅಂದರೂ ಒಂದು ಹಂಗೊಂದು ಎರಡು ಎರಡೂವರೆ ಲಕ್ಷ ಬೇಕನೋ.
ಯಾವ ಕಾಲದಾಗ ಅದಿರ್ರಿ? ಅಯ್ಯೋ ದೇವ್ರೆ, ಎಂಬತ್ತು ಸಾವಿರ ರೂಪಾಯಿ ಆಗೈತೆ ಬಂಗಾರ, ಗೊತ್ತನ?
ಏನು ಎಂಬತ್ತು ಸಾವಿರ ಆಗೈತೆ? ಆತಳ ಬಡಬಗ್ರಿ ಏನ ಅಂಗಡಿ ಕಡೆ ತಲಿ ಹಾಕಂಗೆ ಇಲ್ಲ. ಹಂಗಾರ ಒಂದ ತೊಲಿಗೆ ಒಂದು ಲಕ್ಷ ಹೋತು, ವೇಸ್ಟೇಜ್ ಮಜೂರಿ ಅನ್ಕೊಂತ. ಅಯ್ಯೋ ದೇವ್ರೇ, ಹಂಗೊಂದು ಮೂರು ತೊಲಿಯಾರ ಬೇಕನ್ನ ತಾಳಿ ಚೈನ?
ಮೂರು ತೊಲಿ ಭಾಳ ತೆಳಗಾಕತ್ರಿ, ನಾಲ್ಕು ತೊಲಿ ಬೇಕು.
ಇದಾಗ ಮಾತಲ್ ಬಿಡು, ನಾಲ್ಕು ತೊಲಿ ಅಂದ್ರೆ ನಾಲ್ಕು ಲಕ್ಷ ರೂಪಾಯಿನ ಬೇಕಲ್ಲೇ. ಅಯ್ಯೋ ದೇವ್ರೇ, ನಾಲ್ಕು ಲಕ್ಷ ಎಲ್ಲಿಂದ ತರೋದೀಗ? ಹೊಡೆದು ತಿಂದೇನಂದ್ರ ಇಸಾ ಕುಡ್ದೇನಂದ್ರ ಹತ್ತು ರೂಪಾಯಿ ಇಲ್ಲ ನಮ್ಮ ಕಡೆ. ಇಲ್ಲ, ಏನಪ್ಪ ಇದು, ಏನು ಮಾಡೋದು ಏನು ಒಂದು ತಿಳಿವಲ್ತು.
ಹಂಗಂದ್ರೆ ಹೆಂಗ್ರಿ? ಮಗಳು ಮದ್ವೆ ಮಾಡ್ಬೇಕು ಅಂತ ಇದು ಮಾಡಿರಿ, ಈಗ ರೊಕ್ಕ ಇಲ್ಲ ಅಂತಂದ್ರೆ? ಹ್ಞೂ
ಇದು ಏನು ಪಜಿತಿಲೇ, ಏನು ಮಾಡೋದು ಬಿಡೋ ಮರ ಆತಾಗ. ಈ ಮಕ್ಳು ಮದ್ವೆ ಮಾಡೋದು ಭಾರಿ ಕಷ್ಟ. ಮಕ್ಳಿಲ್ದಾರೆ ಪುಣ್ಯಾತ್ಮರು, ತಾವು ದುಡಿತಾರ ತಿಂತಾರ, ಸಾಯಂಕಾಲಕ್ಕೆ ಯಾರಾದ್ರೂ ನೋಡೇ ನೋಡ್ತಾರ ಅತ್ತಾಗ. ಹ್ಮ್ ನಾನು ಬಡ್ಕೊಂಡೆ ನಿನಗೆ ಮೊದಲೇ, ಓದ್ಸೋದು ಬೇಡ, ಸೆಕೆಂಡ್ ಇಯರ್ ಆಗ್ತಿದ್ದಂಗೆ ಬಡ ಬಡ ಮದ್ವೆ ಮಾಡಿದ್ರ ಅಕ್ಕತಿ ಮದ್ವೆ ಮಾಡಿದ್ರ ಅಕ್ಕತಿ ಅಂತೇಳಿ ನನ್ನ ಮಾತು ಕೇಳಲಿಲ್ಲ ನೀನು. ಏನು ತುಸಾ ಸಾಲ ಮಾಡಿ ಓದ್ಸಿದ್ವಿ ಆಕಿಗೆ. ಹಾ, ಏನಿಲ್ಲ ಅಂದ್ರೆ ನಮ್ಮ ತಲೆ ಮ್ಯಾಗ ಈಗ ಎಷ್ಟು ಸಾಲ ಐತೆ ಅಂತ ವಿಚಾರ ಮಾಡಿಯಾ ನೀನು?
ಹೌದು ರೀ. ಆ ಶೇಖಪ್ಪಣ್ಣ ಬಡ್ಡಿ ಕಟ್ತಾನ? ಅಯ್ಯೋ ಬರ್ತಾನಪ್ಪ, ಬಡ್ಡಿಗೆ ಏನು ನಾಳೆ ಬರ್ತಾನ ಇವತ್ತ ಬರ್ತಾನ.
ನೋಡು, ಅವಂದು ಬಡ್ಡಿ ಕಟ್ಬೇಕು. ಅಯ್ಯೋ ದೇವ್ರೇ, ಎಷ್ಟು ಸಾಲ ಮಾಡ್ಕೊಂಡು ತಲೆ ಮ್ಯಾಗ ಹೇರ್ಕೊಂಡೇನಿ ಯವ್ವ ನಾನು. ಕರೆ ನಾನು ನೆನೆಸ್ಕೊಂಡ್ರೆ ಒಂಥರ ಹೊಟ್ಟೆ ಬ್ಯಾನಕತ್ ನೋಡ್ಲೆ.
ಯಾಕ್ರಿ? ಹಾಂ
ಯಾಕಂತ ಕೇಳ್ತೀಯಲ್ಲ, ಸಾಲ ಏನು ತುಸ ಮಾಡ್ಕೊಂಡೇವನ? ಅದನ್ನೆಲ್ಲ ಕಟ್ಟ ಹರಿದು ಮುಗ್ಸೋದು ಯಾವಾಗ? ಏನ್ ತಾನ ಪಾಪ ನನ್ನ ಮಗ ದುಡ್ದು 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 ಏನು ಸಾಲ ಹರಿಯದ ಆಕತೆ ಏನ? ಕಮ್ಸೆ ಕಮ್ಮಿ ಅಂದ್ರು ಏನು ಒಂದು ಹತ್ತು ಹನ್ನೆರಡು ಲಕ್ಷ ರೂಪಾಯಿ ಮ್ಯಾಲೆ ಐತೇನ ನಮ್ಮ ಸಾಲ ಅಂತೇನಲ್ಲ.
ಅಲ್ಲೇ ಅವ ಶೇಖಪ್ಪಣ್ಣವ್ರ ಕಡೆ ಎರಡು ಲಕ್ಷ, ಆಮ್ಯಾಗ ಯಾರು ಮ್, ಅವ ಇವ ಗೋಪಾಲಣ್ಣ, ಗೋಪಾಲಣ್ಣನ ಕಡೆ ಒಂದೂವರೆ ಲಕ್ಷ, ಆಮ್ಯಾಗ ಮ್, Shantakka ಗಂಡ ಗೌಡ್ರ ಕಡೆನ ಐವತ್ತು ಸಾವಿರ, ಇಲ್ಲಿಗೆ ನಾಲ್ಕಾತು. ಮತ್ತು ಸಂಘದಾಗ ಆ, ಧರ್ಮಸ್ಥಳ ಸಂಘದಾಗ ಒಂದು ಲಕ್ಷ ನನ್ನ ಹೆಸರ್ಲೆ, ನಿಮ್ಮ ಹೆಸರ್ಲೆ ಕುಂದಗೋಳ ಸಂಘದಾಗ ಒಂದು ಒಂದು ಲಕ್ಷ. ಅದು ಈಕಿ ಕಮಲವನ್ ಕಡೆನೂ ನಮ್ಗೆ ಬೇಕು ಆ ಕೊಡು, ನಾವ ಕಟ್ಕೊಂತಕ್ಕೆ ಒಂದಿದ್ದಕ್ಕೆ ವಾರ ಸಂಘಕ್ಕೆ ಆಕಿ ನಮ್ಗೆ ಕೊಟ್ಟಾಳಲ್ಲ ಒಂದು ಲಕ್ಷ. ಅಲ್ಲಿಗೆ ಇಲ್ಲೇ ಮೂರು ಲಕ್ಷ, ಅದು ನಾಲ್ಕು ಲಕ್ಷ, ಏಳು ಲಕ್ಷ. ಮಗನ್ ಕುಂದ್ರಿಸಿ ತಗೊಂಡೇನಲ್ಲ ಮತ್ತೆ ಜೊತೆಗೆ ಆ ಇದ್ರ ಸಂಘದಾಗ ಸುಡ್ಗಾಡ ಬಾ ವಾರ ಸಂಘದಾಗ ಅದ್ರದ್ದು ಒಂದು ಲಕ್ಷ ರೂಪಾಯಿನ ಐತಿ. ಹಾಂ, ಮತ್ತೆ ಆಕಿ ಈಕಿ ಜಾನಕಿ ಕೊಟ್ಟಾಳಲ್ಲ, ಆಕಿದು ವಾರ ನಾವ ಕಟ್ಟಾಕತ್ತೀವಿ ಪಾಪ ಕೊಟ್ಟಾಳ, ಅದೊಂದು ಲಕ್ಷ ಐತಿ. ಹಂಗೊಂದು ಹನ್ನೆರಡು ಲಕ್ಷನೇ ಐತ್ರಿ. ಅಯ್ಯೋ ಬುಕ್ದಾಗ ನೋಡ್ಬೇಕು ಇನ್ನು ಯಾರ್ಯಾರು ಅಂತೇಳಿ.
ವಾರ ಇಷ್ಟು ಸಾಲ ಸಂಘ ಕಟ್ಟು ಅಷ್ಟೊತ್ತಿಗೆ ಸಾಕಾಗಿ ಹೋಕತಿ. ಪಾಪ ನನ್ನ ಮಗನ ಪಗಾರ ಬರೋದು ಪೂರ್ತಿ ಅದಕ್ಕೆ ಆಕತಿ, ಕಟ್ಟಾಕ ಮಾಡಾಕ. ನೀವು ದುಡಿದು ಅದಕ್ಕೆ ಆಕತಿ, ಹೊಲ ಮನಿದು ಅದಕ್ಕೆ ಆಕತಿ. ಮತ್ತು ಅದ್ರಾಗ ಮೊನ್ನೆ ನಾ ಎಷ್ಟು ಬ್ಯಾಡ ಅಂದೆ ಕುಮ್ಮೇಳಕ್ಕೆ ಹೋಗಾಕ. ಏ ಹೋಗಿ ಏನಾಗದಲ್ಲ ಹೋಗು ಭಾಳ ಮತ್ತೆ ಆಸೆ ಪಟ್ಟಿ ಹೋಗಂದ್ರಿ ಒಂದು ಹಂಗೊಂದು ಹತ್ತು ಹನ್ನೆರಡು ಸಾವಿರ ರೂಪಾಯಿನ ಖರ್ಚಾತು. ಮಂದಿ ಭಾಳ ಹೋಗ್ಯಾವ ಅಂತೇಳಿ ಹತ್ತು ಹನ್ನೆರಡು ಸಾವಿರ. ಹಾಂ, ಒಬ್ಬೊಬ್ರು ಹೋದ್ರೆ ಇನ್ನೂ ಮೂವತ್ತು ನಲ್ವತ್ತು ಸಾವಿರ ಒಬ್ರಿಗೆ ಹೋಗತ್ತಂತ ಗೊತ್ತನ? ಏ ಒಳ್ಳೆ ಟೈಮ್, ಹೆಂಗಿದ್ರು ಸಾಲ ಭಾಳ ಆಗೈತೆ ಅಂತ ವಿಚಾರ ಮಾಡಕತ್ತಾರ. ಹ್ಞೂ, ಇದೇ ಟೈಮ್ನಾಗ ಬೇಡ ಬೇಡ ನಮ್ಮ ಮದ್ವೆ ಅಂತ ಹೇಳಿದ್ರಾತು.
ನೋಡ್ ನೋಡು, ಇಷ್ಟು ಸಾಲ ಅದ್ ಯಾವಾಗ ಹರ್ಕೊಂತೀವಿ ಏನ ದೇವ್ರಿಗೆ ಗೊತ್ತು. ಏನ ಈ ಸಾಲ ಹರಿದ್ರೊಳಗ ನಮ್ಮ ಉಸಿರ ನಿಂತೋಕತ್ ಬಿಡು, ಇದೇನ ಇರಕ್ ಸಾಧ್ಯ ಇಲ್ಲ. ಅಲ್ಲಲ್ಲಿ ಎಷ್ಟು ಸಾಲ ನೋಡು, ನಾ ಬಡ್ಕೊಂಡೆ ಸೆಕೆಂಡ್ ಇಯರ್ ಆಗುತ್ತಲೇ ಹಾಕಿದಿ, ಹನ್ನೆರಡನೇ ಮುಗಿತ್ಲೆ ಬೇಡ ಓದ್ಸುದು ಬೇಡ ಅಂತ ಎಷ್ಟು ಹೇಳಿದೆ, ನನ್ನ ಮಾತು ಕೇಳಿ ನೀನು ಅವಾಗ. ಏನ ನನ್ನ ಮಾತು ಕೇಳಲಿಲ್ಲ ನೀನು. ಅಯ್ಯೋ ದೇವ್ರೆ, ಪಾಪ ಹುಡುಗ ದುಡ್ಡು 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 ದುಡ್ದು ಬರೇ ಈಕಿಗೆ ಸುರಿದಿದ್ದೆ ಆತು. ಛೆ ಪಾಪ ಏನು ಮಾಡ್ಬೇಕಾತ್ ಹೇಳು. ಎಲ್ಲ ಪಾಪ ನಮ್ಮ ಹೊಟ್ಟೆ ಹುಟ್ಟಿದ ತಪ್ಪಿಗೆ ಆ ಹುಡುಗ ನಾವ್ ಏನು ಮಾಡ್ಲಿಲ್ಲ. ಎಲ್ಲಾರು ಹೆಣ್ಣು ಮಕ್ಳಿಗೆ ಕಡಿಮೆ ಮಾಡಿ ಗಂಡು ಮಕ್ಳಿಗೆ ಮಾಡ್ತಾರಂತೆ. ಹಾ ಅಂತದ್ ನಮ್ದು ಹಂಗಿಲ್ಲ, ಉಲ್ಟಾ ನಮ್ದು ನಮ್ದು ಗಂಡು ಮಕ್ಳಿಗೆ ಏನು ಇಟ್ಟಿಲ್ಲ, ಎಲ್ಲ ಹೆಣ್ಣು ಮಕ್ಳಿಗೆ ಮಾಡೋದಾಗೈತಿ.
ಇದಕ್ಕೆ ಹೇಳಿದ್ದ. ಈಗ ನೋಡ್ರಿ, ಈಗ ಹಂಗು ಹಿಂಗು ಅಂದ್ರು ಖರ್ಚಿನ ತುಸ ಬರ್ತೈತೆನ. ತಾಳಿ ಚೈನು, ಆಮೇಲೆ ಲಂಗ್ ಬಟ್ಟಿ, ಬರೀ ಸಣ್ಣ ಪುಟ್ಟ ಏನಾರ ಖರ್ಚಿರ್ತಾವ, ಎಲ್ಲ ಸೇರಿ ಒಂದು ಐದು ಲಕ್ಷನೇ ಬೇಕು. ಎಲ್ಲಿಂದ ಮಾಡೋದು ಇದನ್ನೆಲ್ಲ ಈಗ? ಬೇಡವ, ಈಗ ಸದ್ಯಕ್ಕೆ ಮದ್ವೆ ಬೇಡ, ಹೇಳೋದು ಕೇಳು. ಯಾಕೆ ಸುಮ್ಮನೆ ತ್ರಾಸ ತಗೊಂತೀರಿ? ನಾನು ಓದ್ತೀನವ ಅವ, ನಾನು ಓದ್ತೀನಿ.
ಓದ್ತಿ ನೀನು, ಓದ್ತಿ ಅಷ್ಟೇ, ಓದಂಗಿಲ್ಲ ನೀನು. ಓದ್ತಾಳ ಅಂತ ಓದಕ ಓದಕಾಗಿದ್ರೆ ಹಿಂಗೆಲ್ಲ ಚಟಕಲ್ತ ಇದು ಮಾಡ್ತಿದ್ದೆ. ಈಗ ಒಂದಿಷ್ಟು ದಿನ ಆತ್ ಮನ್ಯಾಗ ಅದೆಯಲ್ಲ, ಕೈಕಾಲು ಕಡ್ಯಾಕತ್ತಿರ್ಬೇಕು ನಿನಗೆ, ಯಾವಾಗ ಹೋದನೆ ಮತ್ತೆ ಅದನ್ನ ಆ ಡ್ರಗ್ಸ್ ತಗೊಂಡ್ ನಶೆದಾಗ ಮಕ್ಕೊಂಡೇನೆ ಅಂತೇಳಿ ಅಲ್ಲ. ಥೂ ನಿನ್ನ, ಇನ್ನು ನೀನು ಹಿಂಗೆಲ್ಲ ಮಾಡಿ ಅಂತ ಗೊತ್ತಿಲ್ಲ ಬಾ ಅವ್ರಿಗೆ. ಗೊತ್ತಾತಂದ್ರ ಯಾ ನನ್ನ ಮಗ ತಿರುಗಿ ನೋಡ್ತಾನ್ಲೇ, ಯಾ ನನ್ನ ಮಗ ತಿರುಗಿ ನೋಡ್ತಾನ?
ಅಪ್ಪ ಯಾಕಪ್ಪ ಹಂಗೆ ಮಾತಾಡ್ತಿ? ನೋಡವ, ನಿನಗೆ ಓದ್ಸಾಕ ಇಷ್ಟೆಲ್ಲ ಸಾಲ ಮಾಡ್ಕೊಂಡು ತಲೆ ಮ್ಯಾಗ ಹಾಕೊಂಡೇವು ನಾವು.
ಅವ್ವ, ನಾನು ಯಾವ್ದಾರ ಈ ಆ ಕಡೆ ದೇಶದಾಗ ದುಬೈ ಗಿಬೈ ಎಲ್ಲ ದುಡಿಯಾಕ ಹೋಗಿ ರೊಕ್ಕ ಮಾಡ್ತಾರಂತ, ನಾನು ಹೋಗ್ಲೇನವ? ನನ್ನ ಗೆಳೆಯ ಒಬ್ಬ ಹೊಂಟಾನ, ಚಲೋ ಐತಂತ ದುಡಿಮೆ, ನೀ ಹ್ಞೂ ಅಂದರೆ ಹೋಕ್ಕೇನಿ.
ಬೇಡಪ್ಪ ಬೇಡ, ಯಾ ದುಬೈಗೂ ಬೇಡ, ಯಾ ಲಂಡನ್ಗೂ ಬೇಡ, ಬೇಡಪ್ಪ. ನೀನೇನು ರೂಪಾಯಿ ದುಡಿ ದುಡಿಲಾರ್ದಂಗಿರು, ನನ್ನ ಕಣ್ ಮುಂದೆ ಇರಪ್ಪ ಮಗನ, ಎಲ್ಲೇ ಹೋಗೋದು ಬೇಡ. ಏನ ನಾ ಹೇಳ್ತೇನಲ್ಲ, ನಂಗೆ ನಿನ್ ಬಿಟ್ಟಿರಕ್ಕಾಗಂಗಿಲ್ಲಪ್ಪ ಅಷ್ಟಷ್ಟು ದಿನಗಟ್ಲೆ. ಈಗಾಗಲೇ ನೀ ದುಡ್ಡು ಕೊಟ್ಟಿದ್ದು ಬೇಕಾದಷ್ಟೈತಿ, ಏನ ಬೇಡ, ಎಲ್ಲಿ ಹೋಗೋದು ಬೇಡ.
ಅವ್ವ, ಅದು ಹ್ಞೂ ನಿಮ್ಮಂತಲೇ ಒಂದು ವಿಚಾರ ಹೇಳ್ಬೇಕಿತ್ತು. ಏನಿಲ್ಲ ಏನಿಲ್ಲ ಏನಿಲ್ಲ. ಅಯ್ಯ, ಏನೋ ಹೇಳ್ಬೇಕಂತ ಬಂದ ಪಾಪ ಹಂಗ ಹೋದ ಪಾಪ. ಇಕ್ಕಿ ಇಕ್ಕಿ ಅದಾಳಲ್ಲ ಇಕ್ಕಿ, ಇಕ್ಕಿನ ಮಕ ನೋಡ್ಕೊಂತ ನನ್ನ ಮಗನ ಆಸೆ ಆಕಾಂಕ್ಷೆ ಏನ್ ಬೇಕು ಏನು ಬೇಡ ಏನೂ ಕೇಳಲಿಲ್ಲವ ನಾನು, ಏನು ಕೇಳಲಿಲ್ಲ. ತಡಿ, ನನಗೊಬ್ಬ ಗೊತ್ತದಾನ, ಥೋ ಈಗ ಹೋಗಿ ಅವನ ಹತ್ರನ ಸಹಾಯ ಕೇಳಿದ್ರೆ ಕೇಳ್ಬೇಕು. ಅವನು ಏನು ಮಾಡ್ತಾನೋ ಏನಾರ ಅಂತಾನೋ ಗೊತ್ತಿಲ್ಲ, ಕೇಳ್ತೀನಿ.
ಸಮಾಧಾನ ಆತ? ನಿಮ್ಮಪ್ಪ ಎಷ್ಟು ಬೇಜಾರು ಮಾಡ್ಕೊಂಡಾರ ನೋಡಲ್ಲಿ. ನಾನಾದ್ರೂ ಸಾಲ ಮಾಡಿದ್ದು ನಿನಗೆ ಓದಿಸ್ಬೇಕಂತೇಳಿ. ಏ ನಾನು ನಿನಗೆ ಓದಿಸ್ರಿ ಅಂತ ಹೇಳಿದ್ನಿ.
ಅಯ್ಯೋ ಬಿಟ್ರೀಗ ಹಳ್ಳಿಗ ಮರಗ್ ನನ್ನ ಕಟ್ ಕೈ ಬಿಡ್ತಾರೆ. ಥೋ, ನಾನು ನೋಡಿದ್ರೆ ಅಲ್ಲೊಬ್ಬನ್ ಭಾಳ ಪ್ರೀತಿ ಮಾಡೇನಿ, ಅವನ್ನೇ ಮದುವೆ ಮಾಡ್ಕೋಬೇಕಂತ ಎಷ್ಟು ಆಸೆ ಇಟ್ಕೊಂಡೇನಿ. ಮದುವೆ ಮಾಡ್ತಾರೋ ಎಲ್ಲೋ ನನಗೆ ಅವನ ಜೊತೆಗೆ. ಏನು ಮಾಡಲಿ? ಹ್ಞೂ ಹ್ಞೂ ಒಂದು ಲೆಕ್ಕ ಅರಿವಲ್ತು. ನಾನೀಗ ಇಲ್ಲಿಂದ ಓಡೋಗ್ಬಿಡ್ಲಾ? ಹ್ಞೂ ಹ್ಞೂ ಯಾಕೋ ಹಂಗೆ ಅನ್ನಿಸ್ತೈತಿ, ಸುಮ್ಮನೆ ಓಡೋಗ್ಬಿಡ್ಲಾ ಅಂತೇಳಿ. ನಾನು ಹೋದರೆ ಅವನನ್ನು ಇಷ್ಟಪಡ್ತಾನ? ಹ್ಞೂ ಅಲ್ಲ, ನನ್ನಂದ್ರೆ ನಾನಂದ್ರೆ ಅವನಿಗೆ ಭಾಳ ಇಷ್ಟ ಅಲ್ಲ, ಅವನೇ ಅಂದಿದ್ದ ನನ್ನ ಪಂಚ ಪ್ರಾಣ ಅಂತೇಳಿ. ಓಡೋಗ್ಬಿಡ್ಲಾ? ಹ್ಞೂ ನೋಡೋಣ ಮದ್ವೆ ಮಾತುಕತೆ ಎಲ್ಲಿವರೆಗೂ ಮುಂದುವರಿತೈತಿ ಅಂತ.
Silent sister, silent sister. ಓಹೋ ಬಾರಪ್ಪ ಬಾ, ಅಪರೂಪದ ಮುಳ್ಳಂದಿ ಬಾ. ಅಲ್ಲಿ ಅವು ಏನೋ ಊರಾಗ ಯಾವ್ಯಾವ ಎಣ್ಣೆ ಸಿಗ್ತಾವಂತ ತೊಗೊಂಡೊಂದು ಹಚ್ಕೋಬಾರ್ದಂದೆ ತಲೆಗೆ ಈಡಿಗೆ. ಅದ್ರ ಅವ್ನ ತಲೆಯಾಗ ಒಂದು ಹುಡ್ಕೇಳಿದ್ರೆ ಕೂದಲಿಲ್ಲಪ್ಪ. ನು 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 ಅಂತ ತೆಂಗ ಒಂದ್ ಅಳತಿ ಮಿನ್ಸ್ತ ತಂಗ ಮೆರಿ ಮೆರಿ ಮೆರಿ. ನಿನ್ನ ತಲೆ ಮ್ಯಾಗ ಸೂರ್ಯನ ಕಿರಣ ಬೀಳತ್ಲೆ ಸೂರ್ಯಾಗ ಕಣ್ಣು ಕುಕ್ತಾವು. ಈಗ ನಿನ್ ಕಣ್ಣು ಕುಕ್ಕಾಕತ್ತಲ್ಲ ಮಾವ. ಯಾವಾಗ ನೋಡಿದ್ರು ತಲೆ ಮ್ಯಾಗ ಟೆಪ್ಗಿ ಹಾಕೊಂಡಿರ್ತಿಪ್ಪ, ಹಂಗಾಗಿ ತಲೆ ಬಚ್ಚೆಲ್ಲೇ ಇರ್ತೈತಪ್ಪ. ನಮ್ದು ಧೂಳ ಅದು ಇದು ಕೆಲಸ ಅಂತೇಳಿ ಮತ್ತೆ ಏನ್ ಮಾಡಕ್ ಕೂದ್ಲಿದ್ದಿದ್ದು ನಾಲ್ಕು ಹೋಗ್ಯಾವ ಬಿಡಮ್ಮ. ಈ ಸಣ್ಣ ವಯಸ್ಸಿಗೆ ಉದುರ್ಬಿಟ್ಟುಪ್ಪ. ನಮ್ ಸೈಲೆಂಟ್ ಸಿಸ್ಟರ್ ಇಲ್ಲದರ ಏನ ಯಾರ್ಲೇ? ಯಾ ನಮ್ಮ ಅಕ್ಕ ಮಾವ, ಸೈಲೆಂಟ್ ಸಿಸ್ಟರ್ Shantakka. ಅಯ್ಯೋ ಅಯ್ಯೋ ಅಯ್ಯೋ.
ಹ್ಞೂ ಏನು ಶಿವಲಿಂಗ, ಈಗ ಬಂದೇನಾ? ಹ್ಞೂ ಬಾರಪ್ಪ, ಒಳಗಿದ್ನ್ಯಾ, ಹಂಗಾಗಿ ನೀ ಕರ್ದಿದ್ದು ಕೇಳಿಲ್ಲಪ್ಪ ನನಗೂ. ಅಯ್ಯ ಏನು ಮಾಡ್ತೀಯ, ಕೆಲಸ ಅಂದ್ರೆ ಕೆಲಸ. ಹ್ಞೂ ಅದಕ್ಕೆ ಮಾಡೋದು ಮುಗಿಯಂಗಿಲ್ಲ. ನನ್ನ ಬಿಟ್ಟು ಯಾರಪ್ಪ ಮಾಡೋರ? ಹ್ಞೂ ಅಪ್ಪ ಮಗಳು. ಹ್ಞೂ ಕೆಲಸ ಅಂದ್ರೆ ದೂರ ಹುಡ್ಕರ, ನಾನು ಎಲ್ಲ ಮಾಡ್ಬೇಕು.
ಅಕ್ಕ ಅಕ್ಕ ಒಂದು ತಿನ್ನು ಇಲ್ಲ ಮಾತಾಡು. ಏನು ಭಯಗ?
ಯಾ ಯಾಕೆ ಕಿತ್ಲಿ ಅಂತ ಅಂದಿಟ್ಟಿದ್ರಪ್ಪ ಇವರು. ತೊಳಿ ಬಿಡಿಸಿದೆ, ಲಾಸ್ಟಿಗೆ ಒಂದು ತೊಳಿ ಉಳಿತು ಬಾಯ ಹಾಕೊಂಬಂದೆ.
ಸುಖ ಸುಖ ಹೆಚ್ಚಾಗೈತ್ ನಿಮ್ಮ ಅಕ್ಕಗ ಗೊತ್ತನ? ಏನು ಸುಖ ಅಂತಿ, ಹಣ್ಣು ಹಂಪ್ಲ ತಿಂತಾಳ, ಆ ಆರಾಮದಾಳ ನೋಡ್ರ ರಾಣಿಗತೆ. ಏನ ನಿಮ್ಮ ಅಕ್ಕ ನನ್ನ ಕೈ ಹಿಡ್ಯಾಕ ನಶೀಬ ನಶೀಬ ಪುಣ್ಯನ ಮಾಡ್ಯಾಳ.
ಆಹಾ, ಯಾಕೆ ಕೇಳ್ತೀಯ ನಸೀಬನ?
ಅಲ್ಲೇ ಮತ್ತೆ ದುಡ್ಕೊಂಬಂದು ಕೈಯಾಗ ಕೊಡ್ತೇನೆ ಪಗಾರನ್ನ. ಆ ಬಡ್ಡಿ ಹಂಗೆ ವ್ಯವಹಾರ ಅಲ್ಲಿ ಇಲ್ಲೇ ರೊಕ್ಕ ಬಿಟ್ಟಿರ್ತೇನೆ. ಎಲ್ಲ ಏನು ತುಸ ಅದಾವ ನನಗ? ಏನಂಗ ರೊಕ್ಕದ ಸುರಿ ಮಳಿನ ಮಳಿ ಮಳಿನ ಮಳಿ.
ಅಯ್ಯಯ್ಯಯ್ಯ, ನೀನು ರೊಕ್ಕದ ಸರಿ ಮಾಡಿ ಅಲ್ರಿ. ಅಯ್ಯಯ್ಯ, ಏನು ಭಾಳ ಬಡ್ಡಿ ಹೆಂಗ್ ಬಿಡ್ತೀರನ? ಎರಡು ರೂಪಾಯಿ ಮೂರು ರೂಪಾಯಿದಂಗೆ ಬಿಟ್ಟಿರ್ತೀರನ ಆದಿತ್ಯನ. ಅದು ಹೋಗ್ಲಿ, ಅವ್ರು ಕೊಡೋದ ಕಾಡೀಸ್ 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 ಕೊಡ್ತಾವು, ಕೈಗತ್ತಾಗಲ್ಲ ಬಾಯಿಗತ್ತಾಗಲ್ಲ. ಇದ್ದಿದ್ ರೊಕ್ಕ ಕೂಡ್ಸಿಟ್ಕೊಂಡಿರ್ತೀರಿ, ಮತ್ತೆ ಯಾರಿಗಾರು ಕೊಡ್ತೀರಿ, ಅದ್ರಾಗ ಇಬ್ರು ರೊಕ್ಕ ಹಾಕೊಂಡು ಓಡೇ ಹೋಗ್ಯಾರ.
ಆ ರೊಕ್ಕ ನೋಡ್ಲಿ ನೆನಪಾತ್ ನೋಡು. ಆ ಗಿರ್ಜಕ್ಕರಿಗೆ ಐವತ್ತು ಸಾವಿರ ಕೊಟ್ಟಿದ್ದೆ ಮೂರು ರೂಪಾಯ್ದಂಗ. ಅವ್ರು ಏನ್ಲೇ ಬಡ್ಡಿ ಏನು ಯಾವಾಗ ಕೊಡ್ತಾರ ಏನು ಎತ್ತ ಲೆಕ್ಕನೇ ಇಲ್ಲಲ್ಲ. ಹೊರಗೆಲ್ಲ ನಾನು ಏನ ಬರೋಬ್ಬರಿ ಐದು ರೂಪಾಯ್ದಂಗೆ ಬಿಡ್ತೇನೆ ಬಡ್ಡಿ. ನಿನ್ನ ಕಾಟಕ್ಕೆ ಇವ್ರಿಗೆ ಭಾಳ ಇದದಾರ್ರಿ, ಬಡ್ಡಿ ಬಿಡ್ರಿ ಬಡ್ಡಿ ಇದು ಮಾಡ್ರಿ ಬಡ್ಡಿ ಇದು ಮಾಡ್ರಿ ಅಂದಿದ್ದಕ್ಕೆ ಮೂರು ರೂಪಾಯ್ದಂಗೆ ಬಿಟ್ಟೇನು ಬರೇ ಗೊತ್ತನ. ಹದಿನೈದು ನೂರು ರೂಪಾಯ್ದಂತ ಎರಡು ತಿಂಗಳು ಬಡ್ಡಿ ಕೊಟ್ಟಿಲ್ಲ ಈಗ ಅವ್ರು.
ಕೊಡ್ತಾಳ ಬಿಡ್ರಿ, ಎಲ್ಲೊಕ್ಕಳ ಲೆಕ್ಕದಂತ ನೋಡಿದ್ರೆ ಕೈಗಡನ ಕೊಡು, ಬಡ್ಡಿ ಬೇಡ ಬಾಚ್ ಬೇಡ ಅಂದೆ ನಾನು ನಿಮ್ಗೆ. ನೀವು ಅಯ್ಯ ಅದೇನು ಕೊಡಕತ್ತತ್ಲಿ ಹಂಗ ಕೈಗಡ ಅಂತೇಳಿ ಅಂದು ಕೊಟ್ಟಿರಿ.
ಕಷ್ಟ ರೀ ಮನುಷ್ಯಾಗ, ತುಸ ಒದ್ದಾಡಕತ್ತನ ಪಾಪ, ಸಾಲ ಮಾಡ್ಕೊಂಡು ಒಂದ್ ಸ್ವಲ್ಪ ನೋಡ್ಬೇಕಾಕೈತಿ ಅದ್ನು.
ನೀ ನೋಡ್ಕೊಂಡು ಕುಂದ್ರ ಮರೆಯ, ನಾನು ವ್ಯವಹಾರ ಮಾಡವ ಏನ ಹೊರಗೆ ಹೆಂಗ ನಾ ಐದು ರೂಪಾಯ್ದಂಗೆ ಬಿಟ್ಟು ದುಡಿಸ್ತೇನೋ ಹಂಗ ನನಗೆ ಇಲ್ಲಿನೂ ಆಗ್ಬೇಕು. ನೀನು ಅವ್ರ ಕಷ್ಟ ಸುಖ ನೋಡ್ಕೊತ ಕೂತ್ರೆ ಇಲ್ಲಿ ನಾವು ನಾವೇನು ಅವ್ರ ಸಂಸಾರ ಸಾಕ್ತೀವಿ ಅಂತೇಳಿ ಬಾಂಡ್ ಪೇಪರ್ ಮ್ಯಾಗ ಸಹ್ಯ ಮಾಡಿರ್ತೀವಿ, ಹೌದಿಲ್ಲ? ಮಕ್ಕಳು ಹಡ್ದಾರ ಅಂದ್ಮೇಲೆ ಸಾಕುದು ಬೆಳೆಸೋದು ಜವಾಬ್ದಾರಿ ಮಾಡೋದು ಎಲ್ಲ ಅವ್ರಿಗೆ ಬಿಟ್ಟಿದ್ದದ. ನೋಡು ಶಾಂತನ, ಹೇಳ್ತೇನಲ್ಲ, ನಿನ್ನ ಕೈಲೇ ನಿನ್ನ ಮಗಳನ್ನ ಓದ್ಸಕ್ ಆಗಲ್ಲ ಅಂದ್ಮೇಲೆ ಓದ್ಸಕ್ ಹೋಗ್ಬಾರ್ದು. ಕಮ್ಸೆ ಕಮ್ಮಿ ಅಂದ್ರು ಎಷ್ಟು ಲಕ್ಷ ಸಾಲ ಮಾಡ್ಕೊಂಡಾರ ಗೊತ್ತಾ ಗಂಡ ಹೆಂಡ್ತಿ ಇಬ್ರು ಸೇರಿ. ಆ ಎಲ್ಲಾರು ಹೆಣ್ಣು ಮಕ್ಳಿಗೆ ಬಿಟ್ಟು ಗಂಡು ಮಕ್ಳಿಗೆ ಆಸ್ತಿ ಮಾಡಿರ್ತಾರ. ಇವ್ರದ್ದು ಉಲ್ಟಾ ಆ ಹುಡುಗನ್ ದುಡಿಸ್ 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 ರೊಕ್ಕ ಇಟ್ಕೊಳಕತ್ತಾರ, ಗೊತ್ತೈತಿ? ಇಟ್ಕೊಳಕತ್ತಾರ ಅಂದ್ರ ಮಗಳನ್ನ ಓದಿ ಸಾಲ ಮಾಡ್ಕೊಂಡ್ರು ಓಟು. ಪಾಪ ಆ ಹುಡುಗ ಏನ್ ಆಸ್ತಿ ಇಟ್ಟಾರ ಇವ್ರು? ಇರೋದೊಂದ್ ಮನಿ, ಅದು ಯಾವಾಗ ಈ ರೊಕ್ಕಕ್ಕೆ ಕಿತ್ಕೊಂಡು ಹೋಗತ್ತೋ ಏನ ಅದನ್ನ ಯಾವ ಥರ ಒಂದಿನ ಬಿಡಿಸ್ಕೊಂತಾರೋ ದೇವ್ರಿಗೆ ಗೊತ್ತು. ಅದು ಒಂದು ಮನಿ ಬಿಟ್ರೆ ಏನು ಆ ಹುಡುಗ ಆಸ್ತಿ ಅಂತ ಏನ್ ಇಟ್ಟಾರ ಇವ್ರು? ಹೊಲದ ಮ್ಯಾಗೂ ಸಾಲ, ಕಾಗದ ಪತ್ರ ಇಟ್ಟು ಲೋನು ಎಲ್ಲ ಮಾಡ್ಯಾರ. ಪಾಪ ಅದು ಹೊರಗಲ್ಲಿ ಹುಬ್ಬಳ್ಳಿ ಪೇಟೆಗೆ ದುಡಿಯಾಕ ಹೋಗತ್ತೆ ಅಂತ ಒಟ್ಟು ರೊಕ್ಕ ತಂದು ಪಗಾರ ಕೈಯಾಗ ಕೊಡ್ತಾನ. ಮಗಳು ನೋಡಿದ್ರೆ ಪೂರಾ ಓದಿದ್ಲ, ಅರ್ಧಕ್ಕೆ ಬಂದು ಕುಂತಾಳೆ ಇಲ್ಲಿ ಮನ್ಯಾಗ. ಈಗ ಆಕಿಗ್ ಲಗ್ನ. ಏನ್ ಕೇಳಿದ್ರು ನಿನ್ ವರದಕ್ಷಿಣೆ ಅವ್ರು?
ವರದಕ್ಷಿಣೆ ಅವರು ಅವ ವರದಕ್ಷಿಣೆ ಕೇಳಿದ್ರ? ವರದಕ್ಷಿಣೆ ಕೇಳ್ತಾರಂದ್ರೆ ಇದು ತಪ್ಪಿದು, ಕಾನೂನು ಪ್ರಕಾರ ಕೇಸ್ ಹಾಕ್ಬೋದು ಅವ್ರ ಮೇಲೆ. ಏ ಹುಚ್ಚುಮುಳಿ ತನ್ನ ಕುಂದ್ರು, ಕೇಸ್ ಹಾಕೊಂಡ್ ತಗೊಳಂತಕಿ ಕೇಸ್. ನಾಳೆ ನಿನ್ನಾದ್ರೂ ವರದಕ್ಷಿಣೆ ಕೊಟ್ಟ ಲಗ್ನ ಮಾಡ್ಬೇಕು. ಆ, ಅದು ಬಿಡ, ಅದು ಅವಾಗಿತ್ತು ವರದಕ್ಷಿಣೆ, ಈಗೇನಿಲ್ಲ. ಆದ್ರೂ ಏನಾರು ನಮ್ಮ ಪ್ರೀತಿಗಾರ ವರೋಪಚಾರ ಮಾಡ್ಬೇಕಲ್ಲ. ಅವ್ರೇನ್ ಪಾಪ ಸುಳ್ಳ ಬಿಡು, ಯಾಕೆ ಅನ್ಬೇಕು ವರೋಪಚಾರ, ಅದು ಮಾಡ್ರಿ ಇದು ಮಾಡ್ರಿ ಇದನ್ ಕೊಡ್ರಿ ಅದನ್ ಕೊಡ್ರಿ ಅಂತ ಏನ್ ಬಾಯ್ಬಿಟ್ಟು ಕೇಳಿಲ್ಲ. ಒಂದೇ ಒಂದು ತಾಳಿ ಚೈನ್ ಮಗಳಿಗೆ ಒಂದ್ ನಾಲ್ಕು ತೊಲಿ ಮಟ ನೀವ ಮಾಡಾಕ್ರಿ, ಯಾಕಂದ್ರೆ ನಮ್ಮ ಐದು ಮಂದಿ ನಾಲ್ಕು ಮಂದಿ ಸುಸ್ತ್ಯಾರ ಹಾಕೊಂಡಾರ, ನಿಮ್ಮ ಮಗಳು ಹಾಕೊಂಡಿಲ್ಲ ಅಂದ್ರೆ ಅವಮಾನ ಕತ್ರಿ ಆಕಿಗೆ. ಯಾಕಂದ್ರೆ ಓದಿಸ್ತಾರಂತ ಅವ್ರು ಮುಂದೇನ, ಹ್ಮ್ ಓದಿಸ್ತಾರಂತ, ಮದ್ವೆ ಖರ್ಚು ತಾವ ಹಾಕೋತಾರಂತ. ತಾಳಿ ಚೈನ್ ನಮಗೆ ಮಾಡ್ಸಕ್ಕಾಗಲ್ಲ, ನೀವೇ ಮಾಡಿಸ್ಕೊಡ್ಬೇಕು. ಹಂಗಂತೇಳಿ ಈಗ ಮಾಡಿಸ್ಲಿಲ್ಲ ಅಂತಂದ್ರೆ ಮತ್ತೆ ಅವರೆಲ್ಲರೂ ಅದನ್ನ ಹಾಕೊಂಡಿರ್ತಾರೆ, ಈಕಿ ಕರೆ ಮಣಿ ಹಾಕೊಂಡಿಂದ್ರ ಬ್ಯಾಡ್ರಿ ಸರಿ ಅನ್ಸಲ್ಲ, ತಾಳಿ ಚೈನ್ ಮಾಡಿಸ್ಕೊಡ್ರಿ ಅನ್ನತ್ತಾರ. ಒಳ್ಳೆಯವ್ರೆ, ಯಾಕಂದ್ರೆ ಮತ್ತೆ ಹುಡುಗಿ ಓದಿಸ್ತೇನೆ ಅನ್ನತ್ತಾರ, ಮದ್ವೆ ಖರ್ಚು ರೂಪಾಯಿ ಹಾಕಕ್ ಹೋಗ್ಬೇಡ್ರಿ, ನಾವ ಹಾಕ್ತೇವೆ ಅನ್ನಕತ್ತಾರ.
ಹ್ಮ್ ಅಡ್ಡಿ ಇಲ್ಲ ಹಂಗಾರೆ, ದೊಡ್ಡ ಮಂತೇನ.
ಏ ಐದು ಮಂದಿ ಅಣ್ತಂಗಳಂತ್ರಿ, ದೊಡ್ಡ ಮಂದಿ ಚಲೋ ಅದಾರಪ್ಪ ಎಲ್ಲಾರು.
ಆಮೇಲೆ ಇನ್ನೊಂದು ಶಾಂತ ಹೇಳೋದ್ ಮರ್ತೇನೆ, ಇವತ್ತು ಚೂರು ಇವ ಮಲ್ಲೇಶಿ ಸಿಕ್ಕರೆ ಅವ್ನ ಮುಂದೆ ಹೇಳ್ಬಿಡ್ತಾನೆ ನೋಡು, ಮತ್ತೆ ನಿನಗೊಮ್ಮೆ ಹೇಳೋದು ಅಲ್ಲೊಮ್ಮೆ ಹೇಳೋದು ಅದಕ್ಕೆ.
ಏನ್ರಿ ಅದು ವಿಚಾರ?
ಒಂದು ಇವರು ಬಸ್ಲಿಂಗ ಯಾರು, ಬಸಲಿಂಗ ಯಾರು ಅಂತದಾರಲ್ಲ, ಹ್ಮ್ ಅವ್ರ ಮನ್ಯಾಗ ಅವ್ರ ಮಗಳು, ಒಬ್ಬಾಕೆ ಮಗಳು, ಒಂದು ಮನಿ ಐತಿ, ಒಂದು ನಾಲ್ಕು ಎಕರೆ ಹೊಲ ಐತಿ, ನಾಲ್ಕು ಎಕರೆ ಹೊಲ ಐತಿ, ಮನಿ ಐತಿ, ಹಂಗೊಂದು ಸಣ್ಣ ಪುಟ್ಟ ರೊಕ್ಕನೂ ಐತಿ, ಆಸ್ತಿ ಗಿಸ್ತಿನೂ ಮಾಡ್ಕೊಂಡಾರ. ಹೊಲ ಭಾರಿ ಕಿಮ್ಮತ್ತಿಗೆ ಹೊಕ್ಕವು, ಹ್ಮ್ ಗೊತ್ತನ. ಆಮೇಲೆ ಬಂಗಾರ ಬೆಳ್ಳಿನೂ ಐತಿ, ಈಡೆಗೆ ಐತಿ. ಯಾಕಂದ್ರೆ ಒಬ್ಬಾಕೆ ಮಗಳು ಅಂತೇಳಿ ಹೆಂಗ್ ಉತ್ಪನ್ನ ಬರ್ತಾವ. ಮೂರ್ ಮಂದಿ ಏನ್ ಖರ್ಚು ಅವ್ರದಾರ. ಹುಡುಗಿ ಹನ್ನೆರಡನೇ ಮುಗಿಸ್ ಮನ್ಯಾಗ ಐತಿ, ಎಲ್ಲಿ ಹೋಗಿಲ್ಲ. ಹ್ಮ್ ಏನ್ ಖರ್ಚು ಮತ್ತೆ ಉತ್ಪನ್ನ ಬಂದಂಗೆ ಬಂದಂಗೆ ಬಂಗಾರನ ಮಾಡಿ ಮಾಡಿಸಿ ಮಾಡಿ ಮಾಡಿಸಿ ಇಟ್ಕೊಂಡಾರ. ಬಂಗಾರನೂ ರಗಡ್ ಐತಿ, ಎಲ್ಲ ಚಲೋ ಅದಾರ ಒಟ್ಟು, ಏನು ಅಡ್ಡಿ ಇಲ್ಲ. ಆ ಊರಿಗೆ ಮಗಳಿಗೆ ವರ ಹುಡ್ಕಾಕತ್ತಾರಂತ, ಚಲೋ ಐತಿ ಅಂತ ವರ, ಇದು ವರ ಹುಡ್ಕಾಕತ್ತೀವಿ, ಯಾವ್ದಾರ ಇದ್ರ ಹೇಳ್ರಿ ಅಂತ ಕೇಳಿದ್ರು. ನನಗೆ ಯಾಕೋ ಇವನ್ನ ಹೇಳೇನ ಅಂತ. ಮಲ್ಲೇಶಿ ಮಗ್ಗ ಮದ್ವೆ ಮಾಡ್ಬಿಟ್ರೆ ಬೇಕಾದಂಗೆ ಆಕತ್ ನೋಡ್ಲಿ, ಅವ್ರದ್ದು ಒಂದು ಜೀವನ, ಆ ಹುಡುಗಂದು ಪಾಪ ಒಟ್ಟು ಆಸ್ತಿ ಪಾಸ್ತಿ ಆಕತಿ, ಹುಡುಗಿನೂ ಚಂದ ಐತಿ, ಆರಾಮಾಗಿ ಒಬ್ನ ಹಳೆ ರಾಜನ್ ಗತೆ ಇರ್ಬೋದು.
ಹ್ಮ್ ಅಡ್ಡಿ ಇಲ್ರಿ, ಆದ್ರೆ ಅವರು ಅಷ್ಟೆಲ್ಲ ಚಲೋ ಅದಾರಂತಿ, ಇವ್ರು ನೋಡಿ ಸಾಲ ಸಮದಿ ಜಗ್ ಮಾಡ್ಕೊಂಡಾರ, ಇವರಿಗೆ ಕೊಡ್ತಾರ. ಹ್ಞೂ ಏನಪ್ಪ ಅನುಮಾನ ನನಗೇನ.
ಹುಡುಗ ಚಂದ ಇದ್ರ, ಚಲೋ ಇದ್ರ, ಬಂಗಾರದಂಗಿದ್ರ ಅಷ್ಟೇ ಸಾಕಂದಾರ ಅವ್ರು, ಗೊತ್ತನ? ಹಾ, ಆ, ಆಸ್ತಿ ಪಾಸ್ತಿ ನಮ್ಗೆ ಅದಕ್ಕಿಂತ ಆಸ್ತಿ ನಮ್ಗಾರ ಯಾರದಾರ್ರಿ, ಇರಕ್ ಒಬ್ಬೇಕ್ ಮಗಳು, ನಾವು ನಮ್ದು ಅವ್ರಿಗೆ ಕೊಡ್ತೇವಿ. ಆದ್ರ ಹುಡುಗ ಮಾತ್ರ ಒಂದು ಚಟ ಮಾಡ್ಲಾರ್ದಂಗ ಬಂಗಾರದಂಗಿದ್ರ ಅಷ್ಟೇ ಸಾಕು ಅಂದಾರ.
ಹೌದಾ? ಹಂಗಾರ ಅಡ್ಡಿ ಇಲ್ಲ, ಹಂಗಾರ ಆ, ಹೇಳ್ಬೋದು. ಹ್ಞೂ ನಾ ಈಗ ಹೋಗಿ ಹೇಳ್ಬರ್ಲೆ?
ಏ ತಡಿಯೋ ಮಾರಾಯ, ಮೊದ್ಲು ನಾನು ಅಲ್ಲಿ ಕೇಳ್ತೇನೆ, ಆಮೇಲೆ ಹೇಳುವಂತೆ.